ಇವತ್ತಿನ ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಯಾವ ವಿಶೇಷವಾದ ಕ್ಷೇತ್ರ ಗುರುಗಳೇ?
ಯಾವ ವಿಶೇಷವಾದ ಕ್ಷೇತ್ರ ಅಂದರೆ, ಈ ಹಿಂದೆ ನಾನು ಕಡೆಯ ಸೋಮವಾರ, ಹಿಂದಿನ ಸೋಮವಾರದಲ್ಲಿ, ನಿನ್ನೆ ಅಲ್ಲ ಹಿಂದಿನ ಸೋಮವಾರದಲ್ಲಿ ಉಡುಪಿಯ ಅನಂತೇಶ್ವರ ದೇವಸ್ಥಾನದ ಬಗ್ಗೆ ತಿಳಿಸಿದ್ದೆ.
ಹ್ಮ್ ಹೌದು,
ಆ ಅನಂತೇಶ್ವರ ದೇವಸ್ಥಾನದ ವಿಚಾರವನ್ನು ತಿಳಿಸುವಾಗ ರಾಮಭೋಜ ಅನ್ನುವಂತಹ ಒಬ್ಬ ರಾಜ ಪುತ್ರಕಾಮೇಷ್ಟಿ ಯಜ್ಞ ಸಂತಾನಕ್ಕೋಸ್ಕರವಾಗಿ ಪುತ್ರಕಾಮೇಷ್ಟಿ ಯಜ್ಞಕ್ಕಾಗಿ ಯಾಗಶಾಲೆಗಾಗಿ ನೇಗಿಲನ್ನು ಉಳುವಂಥ ಸಂದರ್ಭದಲ್ಲಿ ಆತನ ನೇಗಿಲಿಗೆ ಸಿಕ್ಕಾಕೊಂಡು ಒಂದು ನಾಗರಹಾವು ಸತ್ತೋಯಿತು.
ರಾಜ, ಹೌದು.
ಅದರಿಂದಾಗಿ ರಾಜನಿಗೆ ಅನೇಕ ರೀತಿಯ ಕಾಯಿಲೆಗಳು ಉಂಟಾದವು. ಆತ ಪರಶುರಾಮರ ಸ್ಮರಣೆಯನ್ನು ಮಾಡಿ ಪರಶುರಾಮರ ಸನ್ನಿಧಾನವಿದ್ದಂಥ ಮತ್ತು ಲಿಂಗ ರೂಪದಲ್ಲಿ ಪರಮೇಶ್ವರ, ಯಾಕೆಂದರೆ ಪರಶುರಾಮ ವಿಷ್ಣುವಿನ ಅವತಾರ ಅಂತ ಹೇಳ್ತೇವೆ ನಾವು. ಶಿವ ಮತ್ತು ಹರಿ ಅಂದರೆ ಹರಿಹರರ ಸನ್ನಿಧಾನ ಏಕತ್ರ ಇರತಕ್ಕಂತಹ ಅನಂತೇಶ್ವರನ ಪ್ರತಿಷ್ಠಾಪನೆಯನ್ನು ರಾಮಭೋಜ ಮಾಡಿದ. ಇವತ್ತು ಉಡುಪಿಯಲ್ಲಿ ಕೃಷ್ಣನ ಎಡಭಾಗದಲ್ಲಿ, ಅಂದರೆ ಕೃಷ್ಣ ಪಶ್ಚಿಮಾಭಿಮುಖವಾಗಿದ್ದಾನೆ, ಅವನ ಎಡಭಾಗದಲ್ಲಿ ಪೂರ್ವಾಭಿಮುಖವಾಗಿ ಅನಂತೇಶ್ವರನ ದೇವಸ್ಥಾನ ಅಂತ ಇದೆ. ಅಲ್ಲಿಂದ ಮಣಿಪಾಲಿಗೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಹೋದರೆ ಹಿಂದೆ ಕನ್ನಡದಲ್ಲಿ ಕಡೆಹಳ್ಳಿ ಅಂತ ಹೇಳ್ತಿದ್ರು ಆ ಊರಿಗೆ. ಕಡೆಹಳ್ಳಿ ಅಂದರೆ ಉಡುಪಿ, ಹಾ ಉಡುಪಿಯನ್ನು ದಾಟಿ ಮುಂದೆ ಹೋಗುವಾಗ ಆ ಪ್ರಾಂತ್ಯದಲ್ಲಿ ಕೊನೆಯದಾಗಿ ಸಿಗ್ತಕ್ಕಂಥ ಹಳ್ಳಿ ಅದು. ಹಾಗಾಗಿ ಆ ಊರಿನ ಹೆಸರೇ ಕಡೆಹಳ್ಳಿ ಅಂತಿತ್ತು. ಆ ನಂತರ ಅದು ಅಪಭ್ರಂಶವಾಗಿ, ಈಗ ಉದಾಹರಣೆಗೆ ನಮ್ಮ ಮಹಿಷೂರು ಹೋಗಿ ಮೈಸೂರಾದ ಹಾಗೆ ಅದು ಕಡೆಹಳ್ಳಿ ಅಂತೇಳಿದ್ದಿದ್ದು ಕಡಿಯಾಳಿ ಅಂತ ಆಗಿದೆ ಇವತ್ತು. ಆ ಕಡಿಯಾಳಿಯಲ್ಲಿರ್ತಕ್ಕಂತಹ ಮಹಿಷಮರ್ದಿನಿ ದೇವಿಯ ಸನ್ನಿಧಾನ. ಈ ಅನಂತೇಶ್ವರ ದೇವರನ್ನು ಪ್ರತಿಷ್ಠೆ ಮಾಡಿದಂತಹ ರಾಮಭೋಜ ರಾಜ ಏನು ಮಾಡ್ತಾ ಇದ್ದಾನೆ, ಉಡುಪಿಯ ನಾಲ್ಕು ದಿಕ್ಕುಗಳಲ್ಲೂ ಕೂಡ ನಾಲ್ಕು ದುರ್ಗಾ ಸನ್ನಿಧಾನಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿಸ್ತಾನೆ. ರಜತ ಪೀಠಪುರ ಅಂತೇಳಿ ಅದಕ್ಕೆ ಹೆಸರು. ರಜತ ಪೀಠಪುರ ಯಾಕೆ ಅಂತಂದರೆ ಬೆಳ್ಳಿಯಿಂದ ಪೀಠವನ್ನು ನಿರ್ಮಾಣ ಮಾಡಿ ಆ ಒಂದು ಊರಿನ ನಾಲ್ಕು ದಿಕ್ಕಿನಲ್ಲಿರ್ತಕ್ಕಂಥ ನಾಲ್ಕು ದೇವಸ್ಥಾನಗಳಿಗೂ ಆ ಪೀಠದಲ್ಲಿ ಆತ ಆ ದೇವತಾ ಪ್ರತಿಷ್ಠೆಗಳನ್ನು ಮಾಡಿಸ್ದ. ಹಾಗಾಗಿ ರೌಪ್ಯಪುರ ಅಂತಲೂ ಹೇಳ್ತಾರೆ, ರಜತಪುರ ಅಂತ ಹೇಳ್ತಾರೆ. ಈ ಒಂದು ಕಡಿಯಾಳಿಯಲ್ಲಿ ಗ್ರಾಮದಲ್ಲಿರ್ತಕ್ಕಂತಹ ದೇವಿಯ ಹೆಸರು ಮಹಿಷಮರ್ದಿನಿ ಅಂತ. ಬೇರೆ ಬೇರೆ ಮತ್ತೆ ಮುಂದಿನ ದಿನಗಳಲ್ಲಿ ಉಳಿದ ಮೂರು ಜಾಗದಲ್ಲಿರ್ತಕ್ಕಂಥ ದೇವತಾ ಸನ್ನಿಧಾನ, ಅವುಗಳ ಹೆಸರು ಇದ್ರ ಬಗ್ಗೆ ಕೂಡ ಇದೇ ಕಾರ್ಯಕ್ರಮದಲ್ಲಿ ನಾನು ಕ್ಷೇತ್ರ ಮಹಿಮೆ ತಿಳಿಸ್ಕೊಡ್ತೀನಿ. ಪ್ರಸ್ತುತ ಇವತ್ತಿನ ದಿವಸ ಈ ಕಡಿಯಾಳಿ ಮಹಿಷಮರ್ದಿನಿ ಕ್ಷೇತ್ರದ ಬಗ್ಗೆ ನಾವು ನೋಡ್ತಾ ಇದ್ದೇವಲ್ಲ, ಹಾಗಾಗಿ ಈ ಕಡಿಯಾಳಿ ಮಹಿಷಮರ್ದಿನಿ ದೇವಿಯ ಸನ್ನಿಧಾನದ ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾವೆಲ್ಲ ಕಡೆಗೂ ಹೆಚ್ಚಾಗಿ ಅಷ್ಟಭುಜೆಯನ್ನು ನೋಡ್ತೇವೆ. ದುರ್ಗೆ ಎಂಟು ಭುಜ ಇರ್ತಕ್ಕಂಥದ್ದು ಅಥವಾ ಹದಿನೆಂಟು ಭುಜ ಇರ್ತಕ್ಕಂಥದ್ದನ್ನು ನೋಡಿದರೆ, ಈ ಕಡಿಯಾಳಿ ಮಹಿಷಮರ್ದಿನಿ ದೇವಿಯ ಸುಮಾರು ಒಂದು ಇಪ್ಪತ್ನಾಲ್ಕು ಇಪ್ಪತ್ತಾರು ಇಂಚು, ಹೆಚ್ಚು ಕಡಿಮೆ ಒಂದು ಮೂವತ್ತು ಇಂಚು ಹತ್ರ ಇರಬಹುದು, ಒಂದು ಎರಡೂವರೆ ಅಡಿ ಅಂತ ಇಟ್ಕೊಳ್ಳೋಣ. ಅಷ್ಟೆತ್ತರದ ಈ ಅಮ್ಮನವರ ವಿಗ್ರಹ ಬಹಳ ವಿಶೇಷ ಏನಂದ್ರೆ ಅತ್ಯಂತ ಸುಂದರವಾಗಿ ಒಳ್ಳೆ ನಗುಮುಖದಲ್ಲಿರ್ತಕ್ಕಂಥ ದೇವಿ.
ಈ ದೇವಿಯ ಕಲ್ಪನೆ ಏನು ಬರ್ತದೆ ಅಂತಂದ್ರೆ ವೈಷ್ಣವಿ ರೂಪದಲ್ಲಿರ್ತಕ್ಕಂಥ ಮಹಿಷಮರ್ದಿನಿ. ಅಂದರೆ ಬಲಗೈಯಲ್ಲಿ ಮೇಲ್ಗಡೆ ಕೈನಲ್ಲಿ ಸುದರ್ಶನ ಚಕ್ರ, ಎಡಗೈಯಲ್ಲಿ ಮೇಲ್ಗಡೆ ಕೈನಲ್ಲಿ ಪಾಂಚಜನ್ಯ ಶಂಖ, ಬಲಗೈನಲ್ಲಿ ತ್ರಿಶೂಲ ಇರ್ತಕ್ಕಂಥದ್ದು. ಬಹಳ ಅದ್ಭುತ ಇದು. ದುರ್ಗಾದೇವಿಗೆ ಮಾತ್ರ ಈ ರೂಪವನ್ನು ಕೊಡ್ಲಿಕ್ಕೆ ಸಾಧ್ಯ. ಮತ್ತೆ ಕೆಳಭಾಗದಲ್ಲಿ ಪಾದತಲದಲ್ಲಿ ವಧೆ ಮುಗಿದಿದೆ, ಮಹಿಷಾಸುರನ ಸಂಹಾರ ಮುಗಿದಾಗಿದೆ, ಮಹಿಷನ ದೇಹ ಮೃತದೇಹ ಆಕೆಯ ಪಾದಬುಡದಲ್ಲಿ ಬಿದ್ದಿದೆ. ಹೀಗಿರ್ತಕ್ಕಂತಹ ಮಹಿಷಮರ್ದಿನಿಯ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಗ್ರಹ ಮತ್ತು ಸುಮಾರು ಸಾವಿರದ ಇನ್ನೂರು ವರ್ಷಗಳಿಗಿಂತ ಹಳೆಯ ದೇವಸ್ಥಾನ ಅಂತಕ್ಕಂಥದ್ದು ಇತಿಹಾಸ. ಬಹಳ ಅದ್ಭುತವಾಗಿ ಮತ್ತು ಚೈತನ್ಯಪೂರ್ಣವಾಗಿರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಈ ಕಡಿಯಾಳಿ ಮಹಿಷಮರ್ದಿನಿ ಕ್ಷೇತ್ರದ ಇನ್ನೊಂದು ಬಹಳ ಅದ್ಭುತವಾದ ಮಹಾತ್ಮೆ ಏನಿದೆಯಪ್ಪ ಅಂತಂದರೆ, ಉಡುಪಿಯ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಶ್ರೀಕೃಷ್ಣನಿಗೆ ನಿರಂತರವಾಗಿ ಪೂಜಾ ಕೈಂಕರ್ಯ ಶಾಸ್ತ್ರೋಕ್ತವಾಗಿ ನಡಿಬೇಕು ಅಂತ ಹೇಳಿ ಮಧ್ವಾಚಾರ್ಯರು ಒಂದು ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಅಷ್ಟ ಗ್ರಾಮಗಳು, ಎಂಟು ಗ್ರಾಮಗಳ ಒಂದು ಪ್ರಾಧಾನ್ಯತೆಯನ್ನು ಇಟ್ಕೊಂಡು ಎಂಟು ಮಠಗಳನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅಷ್ಟ ಮಠಗಳು ಅಂತ ಪಲಿಮಾರು, ಅದಮಾರು, ಕೃಷ್ಣಾಪುರ, ಪುತ್ತಿಗೆ, ಶೀರೂರು, ಸೋದೆ, ಪೇಜಾವರ, ಕಾಣಿಯೂರು ಅಂತ ಈ ಎಂಟು ಮಠಗಳಿದ್ದಾವೆ. ಈ ಮಠಗಳು ಪರ್ಯಾಯ ಅಂಥೇಳಿ ಒಬ್ಬರಾದ ನಂತರದಲ್ಲಿ ಎರಡು ವರ್ಷಗಳ ಕಾಲ ನಿರಂತರವಾಗಿ ಕೃಷ್ಣನ ಆರಾಧನೆ ಮಾಡುವಂಥ ಒಂದು ವ್ಯವಸ್ಥೆ ಇದೆ ಇಲ್ಲಿ. ಈ ಪರ್ಯಾಯ ಯತಿಗಳು ಪರ್ಯಾಯ ಪೀಠ ಆರೋಹಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲು ಕಡಿಯಾಳಿಗೆ ಹೋಗಬೇಕು. ಪರ್ಯಾಯಕ್ಕೆ ಕೂರೋಕ್ಕಿಂತ ಮೊದಲು ಹೋಗಿ ಕಡಿಯಾಳಿಗೆ ಹೋಗಿ ಕಡಿಯಾಳಿಯಲ್ಲಿ ಆ ಮಹಿಷಮರ್ದಿನಿ ದೇವಿಗೆ ಪೂಜಾದಿಗಳನ್ನು ಸಲ್ಲಿಸಿ ಬಂದು ಆ ನಂತರದಲ್ಲಿ ಪೀಠಾರೋಹಣವನ್ನು ಮಾಡಬೇಕು. ಎರಡನೇದಾಗಿ ಏನಪ್ಪಾ ಅಂತಂದ್ರೆ, ಪ್ರತಿ ನವರಾತ್ರಿಯಲ್ಲಿ ಕಡಿಯಾಳಿ ಮಹಿಷಮರ್ದಿನಿ ಸನ್ನಿಧಾನದಲ್ಲಿರ್ತಕ್ಕಂತಹ ಆ ದೇವಿಗೆ ನವರಾತ್ರಿ ಪೂಜೆಯನ್ನು ಸಲ್ಲಿಸಬೇಕು. ಮತ್ತು ವಿಜಯದಶಮಿ ದಿವಸ ವಿಜಯಯಾತ್ರೆಯನ್ನು ತಗೊಂಡು ಉಡುಪಿಯಿಂದ ಕಡಿಯಾಳಿ ಪರಮೇಶ್ವರಿ ಆ ಮಹಿಷಮರ್ದಿನಿ ಸನ್ನಿಧಾನಕ್ಕೆ ಹೋಗಿ ಅಲ್ಲಿರ್ತಕ್ಕಂತಹ ಮರಕ್ಕೆ ಬನ್ನಿ ಮಂಟಪ ಇರ್ತಕ್ಕಂಥದ್ದಕ್ಕೆ ಪೂಜೆಯನ್ನು ಮಾಡಿ ಬರ್ತಕ್ಕಂಥದ್ದು. ಇದಲ್ಲದೆ ಇನ್ನೂ ಒಂದು ವ್ಯವಸ್ಥೆ ಏನಿದೆಯಪ್ಪ ಅಂತಂದ್ರೆ, ಯಾಕಿಷ್ಟು ವೈಶಿಷ್ಟ್ಯ ಅಂತಂದ್ರೆ, ಯತಿಗಳಿಂದ ಮಹಾತ್ಮರಿಂದ ಪೂಜಿತವಾಗಿರ್ತಕ್ಕಂತಹ ಬಿಂಬಗಳಲ್ಲಿ ದೇವತಾ ಸಾನ್ನಿಧ್ಯ ಅಂತಕ್ಕಂಥದ್ದು ಚಿರಂತನವಾಗಿ ಉಳಿತದೆ ಅನ್ನುವಂಥದ್ದು ಒಂದು ವ್ಯವಸ್ಥೆ ಅದು. ಹಾಗಾಗಿ ಯಾವಾಗ ಈ ಒಂದು ಕಡಿಯಾಳಿ ಮಹಿಷಮರ್ದಿನಿ ದೇವಿಯ ಸನ್ನಿಧಾನದಲ್ಲಿ ಇವೆಲ್ಲ ವ್ಯವಸ್ಥೆ ಆಯ್ತಲ್ಲ, ಅದಾದ ನಂತರ ಸುಮಾರು ಹೀಗೆ ಒಂದು ಇನ್ನೂರು ಇನ್ನೂರ ಇಪ್ಪತ್ತು ವರ್ಷಗಳ ಹಿಂದೆ ಉಡುಪಿಯಲ್ಲಿ ಯತೀಶ್ವರರಾಗಿರ್ತಕ್ಕಂಥ ಒಬ್ಬರು ಸ್ವಾಮಿಗಳಿಗೆ, ಮಠಾಧೀಶರಿಗೆ ಒಬ್ಬರಿಗೆ ಸ್ವಾಮಿಗಳಿಗೆ ಒಂದು ಕನಸಾಗತ್ತೆ ರಾತ್ರಿ. ನೀ ನನ್ನ ಸನ್ನಿಧಾನಕ್ಕೆ ಬಂದು ಪೂಜೆ ಇತ್ಯಾದಿಗಳನ್ನೆಲ್ಲ ಒಪ್ಪಿಸ್ತೀಯ, ಎಲ್ಲ ಸರಿ ಇದೆಯಪ್ಪ, ಆದರೆ ಪ್ರತಿ ಶುಕ್ರವಾರದ ದಿನ ಹನ್ನೆರಡು ಜನ ಮುತ್ತೈದೆಯರಿಗೆ ಇಲ್ಲಿ ನೀನು ಒಂದು ಸುಮಂಗಲಿ ಪೂಜೆಯನ್ನು ಇಟ್ಟು ಅವರಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಸೂಚನೆ ಆಗುತ್ತೆ.
ಜೊತೆಯಲ್ಲಿ ಒಂದು ಕಂಠಿಹಾರವನ್ನು, ಇದರ ಒಂದು ಸಾಕ್ಷೀಭೂತವಾಗಿ ಒಂದು ಕಂಠಿಹಾರದ ಸಮರ್ಪಣೆ ಆಗಬೇಕು ಅಂತ ಹೇಳಿ ಕಡಿಯಾಳಿ ಮಹಿಷಮರ್ದಿನಿ ಅಂತಕ್ಕಂಥ ಆ ಸ್ವರೂಪ ಸ್ವಾಮಿಗಳ ಕನಸಿನಲ್ಲಿ ಬಂದು ಅಪ್ಪಣೆ ಮಾಡುತ್ತೆ. ಆ ನಂತರದಲ್ಲಿ ಸ್ವಾಮಿಗಳು ವ್ಯವಸ್ಥೆಯನ್ನು ಮಾಡ್ತಾರೆ. ಅದು ಇವತ್ತಿಗೂ ಕೂಡ ಸುಮಾರು ಇನ್ನೂರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಪ್ರತಿ ಶುಕ್ರವಾರ ದಿವಸ ಹನ್ನೆರಡು ಜನ ಸುಮಂಗಲಿಯರನ್ನು ಕರೆಸಿ ಅವರಿಗೆ ಅಲ್ಲಿ ಪೂಜಾದಿಗಳನ್ನೆಲ್ಲ ಮಾಡಿ ಸುಮಂಗಲಿ ಪೂಜೆಯನ್ನು ಸಲ್ಲಿಸಿ ಆ ನಂತರದಲ್ಲಿ ಅವರಿಗೆ ಭೋಜನಾದಿಗಳನ್ನು ಮಾಡ್ತಕ್ಕಂಥದ್ದು. ಏನೋ ಯಾವುದೋ ಒಂದು ಕಾಲದಲ್ಲಿ ಆಕಸ್ಮಿಕವಾಗಿ ಒಂದು ಐದಾರು ದಿವಸಗಳ ಶುಕ್ರವಾರಗಳ ಕಾಲ ಅದು ಮಾಡ್ಲಿಕ್ಕೆ ಆಗಲೇ ಇಲ್ಲ, ನಿಂತೋಯ್ತು ಅದು ಯಾವುದೋ ಕಾರಣದಿಂದ. ಆ ನಂತರದಲ್ಲಿ ಪುನಃ ಆ ಮಠದ ಯತೀಶ್ವರರಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡು, ಯಾಕೆ ನಾಲ್ಕೈದು ವಾರಗಳಿಂದ ಸುಮಂಗಲಿ ಪೂಜೆ ನಿಂತು ಬಿಟ್ಟಿದೆಯಲ್ಲ, ಮಾಡ್ತಾ ಇಲ್ವಲ್ಲ ಅಂತ ಅಂದ್ಲಂತೆ. ಆವಾಗ ಹೌದಾ, ಏನು ನನಗೆ ಗೊತ್ತಿಲ್ಲ ವಿಚಾರ ಅಂತೇಳಿ ವಿಚಾರಿಸಿದಾಗ, ಹೌದು ಐದು ಶುಕ್ರವಾರಗಳಾಯ್ತು ಸಲ್ಲಿಕೆ ಆಗಿಲ್ಲ ಅಂತ ಹೇಳಾದಾಗ ಪುನಃ ಮತ್ತೆ ಇವರು ಹೋಗಿ ಅಲ್ಲಿ ಅದು ವ್ಯವಸ್ಥೆಯನ್ನು ಪುನಃ ಆರಂಭ ಮಾಡಿದ ನಂತರದಲ್ಲಿ ಬಂತು ಆ ಸನ್ನಿಧಾನ ಅಂತಕ್ಕಂಥದ್ದು. ಇವತ್ತು ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ ಮತ್ತು ತುಂಬ ಜಾಗೃತ ಸ್ಥಿತಿಯಲ್ಲಿರ್ತಕ್ಕಂಥ ದುರ್ಗಾ ಚೈತನ್ಯ. ಹಾಗಾಗಿ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆ ವಿಭಾಗ ಕಡಿಯಾಳಿ ಮಹಿಷಮರ್ದಿನಿ ಕ್ಷೇತ್ರ.
ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಕಡಿಯಾಳಿ ಮಹಿಷಾಸುರ ಮರ್ದಿನಿಯ ಕುರಿತಾಗಿ ತಾವು ತಿಳಿಸ್ತಾ ಇದ್ರಿ ಅಲ್ವಾ?
ಹ್ಮ್ ಹೌದು.
ಅಲ್ಲಿಗೆ ನಾವು ಹೋದ್ರೆ ಏನು ಒಳಿತನ್ನ ಕಾಣ್ಬೋದು ತಿಳಿಸಿ.
ಹ್ಮ್ ಮೊದಲನೇದಾಗಿ ಮಹಿಷಮರ್ದಿನಿ ದೇವಿ ಅಂತಲ್ಲ, ಯಾವುದೇ ದೇವತಾ ವಿಗ್ರಹ ಅಂತಕ್ಕಂಥದ್ದು ಪ್ರತಿಷ್ಠಾಪಿತವಾಗಿದ್ದರೆ ಅಲ್ಲಿ ಇರುವಂತಹ ದೇವತಾ ಬಿಂಬದಲ್ಲಿರುವ ಆಯುಧಗಳ ಕಡೆಗೆ ಮೊದಲು ಗಮನ ಹರಿಸಬೇಕು. ಆಯುಧಗಳೇನೇ ನಮಗೆ ಅನುಗ್ರಹ ಮಾಡ್ತಕ್ಕಂಥದ್ದು ಯಾವ ಯಾವ ವಿಭಾಗದಲ್ಲಿ ಅಂದ್ರೆ ಆ ಲಕ್ಷಣವನ್ನು ನೋಡಿದಾಗ ಗೊತ್ತಾಗತ್ತೆ. ಮೊದಲನೇದಾಗಿ ಆ ತಾಯಿಯ ಕಾಲು ಬುಡದಲ್ಲಿ ಸತ್ತು ಬಿದ್ದಿರ್ತಕ್ಕಂಥ ಮಹಿಷಾಸುರನನ್ನ ಯಾವುದರ ಸೂಚನೆ ಅಂತ ಕೇಳಿದರೆ, ಮಹಿಷಾಸುರ ಅನ್ನುವಂಥದ್ದು ಅಜ್ಞಾನದ ಸೂಚನೆ. ಕೋಣ ಅಂತ, ಮಹಿಷ ಅಂತಂದ್ರೆ ಕೋಣ ಅಂತ ಅರ್ಥ ಸಂಸ್ಕೃತದಲ್ಲಿ. ಕೋಣ ಅಂತಂದ್ರೆ ಒಂದು ಥರದ ಒರಟು, ಒಂದು ಥರದ ಆಲಸ್ಯ, ಒಂದು ಥರ ಸೋಮಾರಿತನ ಇತ್ಯಾದಿಗಳ ಸೂಚಕ, ಮತ್ತು ಅಜ್ಞಾನ, ಮೂಢತೆ, ಮೌಢ್ಯ, ದಡ್ಡತನದ ಸೂಚಕ ಅಂತ. ಈಗ ಸ್ಕೂಲ್ನಲ್ಲೆಲ್ಲ ಓದ್ಬೇಕಿದ್ರೆ ಯಾರು ಮಕ್ಕಳು ಎಷ್ಟು ಹೇಳ್ಕೊಟ್ರು ಕೂಡ ಅವರಿಗೆ ತಲೆ ಒಳಗೆ ಹೋಗೋದಿಲ್ಲ ಅಂತಂದ್ರೆ ಅವನನ್ನ ಏನಂತ ಬೈತಾರೆ ಮೇಷ್ಟ್ರು? ಏ ಕೋಣ ಬಾರೋ ಇಲ್ಲಿ ಅಂತ ಬೈಯೋದಿಲ್ವಾ? ಹಾಗೆ ಅಜ್ಞಾನ, ಮೌಢ್ಯತೆ ಅಂತ ಅರ್ಥ. ಅದರ ನಾಶವಾಗ್ತದೆ. ವಿಶೇಷವಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟು ಇರ್ತಕ್ಕಂಥ ಎಲ್ಲ ರೀತಿಯ ಸಮಸ್ಯೆಗಳು, ತೊಡಕುಗಳು ಸಹ ಪರಿಹಾರವಾಗೋದ್ರ ಜೊತೆಯಲ್ಲಿ ಜ್ಞಾನ ಪ್ರಾಪ್ತಿ ಆಗ್ತದೆ ಅಂತ ಅರ್ಥ. ಚುರುಕುತನ ಪ್ರಾಪ್ತಿ ಆಗ್ತದೆ. ಚಟುವಟಿಕೆಯಿಂದ, ಲಘು ಬಗೆಯಿಂದ ಚುರುಕಾಗಿ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಪ್ರಾಪ್ತಿ ಆಗ್ತದೆ ಅಂತ ಅರ್ಥ. ಎರಡನೇದಾಗಿ ಬಲಗೈಯ ಮೇಲ್ಭಾಗದ, ಅಂದರೆ ಮೇಲ್ಭಾಗದ ಬಲಗೈಯಲ್ಲಿ ಇರ್ತಕ್ಕಂಥದ್ದು ಚಕ್ರ. ಚಕ್ರ ಅಂದರೆ ಅದಕ್ಕೆ ಸಂಸ್ಕೃತದಲ್ಲಿ ಅರಿ ಅನ್ನುವಂತಹ ಪದವನ್ನು ಬಳಸ್ತಾರೆ. ಅರಿ ಅಂತಂದರೆ ತುಂಡು ಮಾಡ್ತಕ್ಕಂಥದ್ದು, ಕಷ್ಟಗಳನ್ನು ತುಂಡು ಮಾಡ್ತಕ್ಕಂಥದ್ದು ಅಂತ ಅರ್ಥ.
ಮತ್ತು ಎಡಗೈನಲ್ಲಿ ಇರ್ತಕ್ಕಂಥದ್ದು ಶಂಖ. ಶಂಖವನ್ನು ಲಕ್ಷ್ಮೀ ಸೂಚಕ ಅಂತ ಹೇಳ್ತಾರೆ. ಲಕ್ಷ್ಮಿ ಅಂತಂದರೆ ದಾರಿದ್ರ್ಯ ನಾಶಿನಿ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅಂದರೆ ಎಲ್ಲ ರೀತಿಯ ದಾರಿದ್ರ್ಯಗಳನ್ನು ನಾಶ ಮಾಡಿ ಸೌಭಾಗ್ಯ ಸಂಪತ್ತುಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಸೂಚಕ ಅಂತ ಅರ್ಥ. ಮೂರನೇದು ತ್ರಿಶೂಲ. ತ್ರಿಶೂಲ ಅಂದರೆ ಸೀಳುವಂಥದ್ದು, ಚುಚ್ಚುವಂಥದ್ದು ಅಂತ ಅರ್ಥ. ಅಂದರೆ ಒಂದು ಕಡೆಗೆ ಅಂಟಿಸುವಂಥದ್ದು. ಕೆಲವರಿಗೆ ತುಂಬ ಚಾಂಚಲ್ಯ ಅಂತಕ್ಕಂಥದ್ದಿರುತ್ತೆ, ಚುಚ್ಚಿಕೊಳ್ಳುತ್ತದೆ ತ್ರಿಶೂಲ. ಚುಚ್ಚೋದು ಒಂದು ಕಡೆಯಲ್ಲಿ ಅಂಟುವುದು ಅಂತ, ಒತ್ತುವುದು ಅಂತ ಅರ್ಥ, ಒಂದು ಕಡೆ ನಿಲ್ಲಿಸೋದು ಅಂತ ಅರ್ಥ. ಹಾಗೆ ಒಂದು ಥರ ಚಾಂಚಲ್ಯ, ಯಾವಾಗಲೂ ಒಂದು ಥರ ಸ್ಥೈರ್ಯ ಅನ್ನೋದಿರೋದಿಲ್ಲ, ಚಿತ್ತ ಚಾಂಚಲ್ಯ ಇರುತ್ತೆ, ಒಂಥರ ಭ್ರಮಾಧೀನ ಸ್ಥಿತಿ ಇರುತ್ತದೆಯಲ್ಲ. ಈ ಭ್ರಮಾಧೀನ ಮತ್ತು ಚಾಂಚಲ್ಯದ ಸ್ಥಿತಿಯಿಂದ ಕೂಡ ನಮ್ಮನ್ನು ಹೊರಗಡೆ ತರ್ತಕ್ಕಂಥದ್ದು ಇಲ್ಲಿ ಬಹಳ ವಿಶೇಷವಾಗಿ ಇಲ್ಲಿ ಆರಾಧನೆ ಆಗ್ತಕ್ಕಂಥ ದೇವಿಯನ್ನು ನಾವು ಆರಾಧಿಸಿದರೆ ಅಥವಾ ಆಶ್ರಯಿಸಿದರೆ ಸಿಗ್ತಕ್ಕಂಥ ಅನುಗ್ರಹ. ಇನ್ನು ಮುಖ್ಯವಾಗಿ ಕಡಿಯಾಳಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮಹಾತ್ಮೆಯ ಬಗ್ಗೆ ಹಿಂದೆ ನಡೆದಿರ್ತಕ್ಕಂಥದ್ದನ್ನು ಯೋಚನೆ ಮಾಡೋದಾದರೆ, ಅವಳು ಮಾಂಗಲ್ಯಕಾರಿಣಿ ರೂಪ. ಅವಳು ಅಲ್ಲಿ ವಿಶೇಷವಾಗಿ ಭಗವತಿ ಪೂಜೆ ಅಥವಾ ಪುಷ್ಪಾಂಜಲಿ ಪೂಜೆ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಅಲ್ಲಿ ಆ ಕ್ಷೇತ್ರದಲ್ಲಿ ಸುಮಾರು ಸಾವಿರ ವರ್ಷಗಳಿಂದಲೂ ಆರಾಧನೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ಕ್ಷೇತ್ರ. ಆದ್ದರಿಂದ ಅವತ್ತಿನಿಂದಲೂ ಇರ್ತಕ್ಕಂಥ ಒಂದು ಪದ್ಧತಿ ಅದು. ಏನಪ್ಪ ಅಂತಂದರೆ ಸೌಮಾಂಗಲ್ಯ ಪ್ರಾಪ್ತಿಗಾಗಿ ಯಾರಿಗಾದರೂ ಏನಂದ್ರೂ ಎಷ್ಟೇ ಕಷ್ಟಪಟ್ಟರೂ ವಿವಾಹ ಅಂತಕ್ಕಂಥದ್ದು ಸಂಪನ್ನವಾಗುತ್ತಿಲ್ಲ, ವಿವಾಹ ಪ್ರಾಪ್ತಿ ಆಗ್ತಿಲ್ಲ, ಯೋಗ್ಯವಾಗಿರ್ತಕ್ಕಂಥ ಎಲ್ಲ ಲಕ್ಷಣ ಹೇಳಿ ಇದೆ. ಒಂದು ಮದುವೆಗೆ ಆರು ಲಕ್ಷಣ ಹೇಳುತ್ತೆ, ಕುಲಶೀಲ ವಿತ್ತ ವಿದ್ಯಾ ವಯೋವಿಕ್ರಮ ಅಂಥೇಳಿ. ಈ ಆರು ಲಕ್ಷಣಗಳಿದ್ದರೂ ಕೂಡ ವಿವಾಹ ಆಗುತ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಆ ಕಡಿಯಾಳಿ ಮಹಿಷಮರ್ದಿನಿ ಸ್ವರೂಪಕ್ಕೆ ಪುಷ್ಪಾಂಜಲಿಯನ್ನು ಸಲ್ಲಿಸುವುದರಿಂದ ಮತ್ತು ವಿಶೇಷವಾಗಿ ಚಂಡಿಕಾ ಹೋಮವೋ, ಅಂದರೆ ನಿಮ್ಮ ಸಾಮರ್ಥ್ಯ ಅನುಸಾರವಾಗಿ ಚಂಡಿಕಾ ಹೋಮವೋ, ಚಂಡಿಕಾ ಪಾರಾಯಣವೋ, ದೀಪ ನಮಸ್ಕಾರವೋ, ಭಗವತಿ ಪೂಜೆಯೋ ಯಾವುದೋ ಒಂದನ್ನು ಆಕೆಗೆ ಸಲ್ಲಿಸೋದ್ರಿಂದ ನಿಮ್ಮ ಶಕ್ತಿಯ ಅನುಸಾರ ಆ ಒಂದು ಪ್ರಾಪ್ತಿ ಅಂತಕ್ಕಂಥದ್ದು ಆಗತ್ತೆ. ಜೊತೆಯಲ್ಲಿ ಅಲ್ಲಿ ಇನ್ನೊಂದು ವ್ಯವಸ್ಥೆ ಏನಿದೆ ಅಂದರೆ ತುಲಾಭಾರದ ವ್ಯವಸ್ಥೆ ಇದೆ. ಯಾರಿಗೆ ಸಂತತಿಗೆ ಕೊರತೆ ಆಗಿದೆ, ಈಗ ಒಂದು ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯಕರವಾಗಿದ್ದರೂ ಕೂಡ ಎಷ್ಟೋ ಸಂದರ್ಭ ದಂಪತಿಗಳಿಗೆ ಸಂತಾನ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಸೇವಾದಿಗಳನ್ನು ಮಾಡುವುದರ ಜೊತೆಯಲ್ಲಿ ಸಂತಾನದ ವಿಷಯದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಯಾವುದಾದ್ರೂ ಒಂದು ವಸ್ತು, ವಿಶೇಷವಾಗಿ ಬೆಲ್ಲ ಅಥವಾ ತೆಂಗಿನಕಾಯಿ ಅಥವಾ ಅಕ್ಕಿ, ಈ ಮೂರು ದ್ರವ್ಯಗಳಲ್ಲಿ ಯಾವುದಾದ್ರೂ ಒಂದು ಅಥವಾ ಮೂರನ್ನು ಸೇರಿಸಿ ಸಮ ಪ್ರಮಾಣದಲ್ಲಿಟ್ಟಾದರೂ ಸರಿ, ತುಲಾಭಾರವನ್ನು ಸಮರ್ಪಣೆ ಮಾಡುವಂತಹ ಸಂಕಲ್ಪವನ್ನು ಮಾಡಿ ಬಂದವರಿಗೆ ಅಲ್ಲಿ ಸಂತತಿ ಅಂತಕ್ಕಂಥದ್ದು ಆ ದೇವಿಯ ಅನುಗ್ರಹದಿಂದ ಪ್ರಾಪ್ತಿಯಾದಂತಹ ದಾಖಲೆಗಳು ಕೂಡ ಬೇಕಷ್ಟಿದೆ. ಹೀಗೆ ಪ್ರತಿಯೊಂದು ಕ್ಷೇತ್ರವೂ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಮಹತ್ವವನ್ನು ಹೊಂದಿರುತ್ತೆ. ಹಾಗಾಗಿ ಮುಖ್ಯ ಏನಪ್ಪ ಅಂತಂದರೆ ಎಲ್ಲ ಕಡೆಯಲ್ಲೂ ದೈವ ಚೈತನ್ಯ ಅಂತಕ್ಕಂಥದ್ದು ಇದ್ದೇ ಇದೆ. ಒಲುಮೆ ಮನ ನಿಂತೆಡೆಗೋ ಮಂಕುತಿಮ್ಮ. ನಮ್ಮ ಮನಸ್ಸು ಎಲ್ಲಿ ಹೋಗಿ ನಮ್ಮ ಶರಣಾಗತಿಯನ್ನು ದೇವತಾ ಚೈತನ್ಯಕ್ಕೆ ಕೊಡ್ತದೆಯೋ ಅಲ್ಲಿಂದ ನಮಗೆ ಬೇಕಾಗಿರ್ತಕ್ಕಂಥ ಅನುಗ್ರಹ ಅನ್ನೋದು ದೊರಕ್ತದೆ ಅನ್ನುವಂಥದ್ದು ವಿಚಾರ.
ಖಂಡಿತ ಗುರುಗಳೇ, ಬಹಳ ವಿಶೇಷ ಸನ್ನಿಧಾನಗಳ ಕುರಿತಾಗಿ ಯಾಕೆ ಗುರುಗಳು ಹೇಳ್ತಾರೆ ಅಂದರೆ, ಎಲ್ಲರ ಮೊಬೈಲ್ಗೂ ಕೂಡ ಒಂದೇ ಚಾರ್ಜರ್ ಇರೋದಿಲ್ಲ. ಯಾವ್ಯಾವ ಪಾಯಿಂಟ್ ಎಲ್ಲೆಲ್ಲಿ ಹಾಕಿದ್ರೆ ಚಾರ್ಜ್ ಆಗುತ್ತೋ ಅಲ್ಲಲ್ಲಿ ನಮ್ಗೆ ಯಾವ್ಯಾವ ಸಮಸ್ಯೆಗೆ ಯಾವ ಯಾವ ಚಾರ್ಜಿಂಗ್ ಪಾಯಿಂಟ್ ಅಂತ ಕಂಡುಹಿಡ್ಕೊಳ್ಳಿ ಅಂತ ಗುರುಗಳು ಪ್ರತಿದಿನವೂ ಒಂದೊಂದು ಕ್ಷೇತ್ರದ ಬಗ್ಗೆ ತಿಳಿಸ್ತಾ ಇರ್ತಾರೆ.
ಹೌದು.
ಖಂಡಿತ ಈ ಯಾರಿಗೆ ಈ ರೀತಿಯ ಸಮಸ್ಯೆ ಇರುತ್ತೆ ಖಂಡಿತ ಹೋಗಿ ಕ್ಷೇತ್ರಕ್ಕೆ ಅಂತ ಹೇಳಿ.